ನಿರಂತರ ಸುದ್ದಿಗಳಿಗೆ Subscribe ಮಾಡಿ ನಮ್ಮ ಚಾನೆಲ್. ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ.
Oneindia Kannada YouTube ಚಾನಲ್ಗೆ ಸ್ವಾಗತ. ಇಪ್ಪತ್ತೆಂಟನೇ ಶತಕದೊಂದಿಗೆ ಸಾಲು ಸಾಲು ದಾಖಲೆಯನ್ನು ಮಾಡಿದ ಕೊಹ್ಲಿ. ಹೌದು, west indies ವಿರುದ್ಧ ಐದನೇ ಏಕದಿನ ಪಂದ್ಯದಲ್ಲಿ ಇಪ್ಪತ್ತೆಂಟನೇ ಶತಕವನ್ನು ಸಿಡಿಸುವ ಮೂಲಕ ಟೀಮ್ india ದ ನಾಯಕ ವಿರಾಟ್ ಕೊಹ್ಲಿ ಮತ್ತೊಂದು ದಾಖಲೆಯನ್ನು ಮಾಡಿರುವಂಥದ್ದು. ಹೌದು, ಚೇಸಿಂಗ್ನಲ್ಲಿ ಅತಿ ಹೆಚ್ಚು ಸೆಂಚುರಿಯನ್ನು ಬಾರಿಸಿದಂಥ ಸಚಿನ್ ದಾಖಲೆಯನ್ನು ಕೊಹ್ಲಿ ಅವರು ಮುರಿದಿರುವಂಥದ್ದು. ಹೌದು, ಚೇಸಿಂಗ್ನಲ್ಲಿ ಸಚಿನ್ ಅವರು ಹದಿನೇಳು ಶತಕವನ್ನು ಸಿಡಿಸಿದರು. ಕೊಹ್ಲಿ ಇದೀಗ ಹದಿನೆಂಟು ಶತಕವನ್ನು ಬಾರಿಸಿರುವಂಥದ್ದು. ಸಚಿನ್ ಅವರು ಇನ್ನೂರ ಮೂವತ್ತೆರಡು ಇನ್ನಿಂಗ್ಸ್ಗಳಲ್ಲಿ ಒಂದು ದಾಖಲೆಯನ್ನು ಮಾಡಿದ್ರೆ ಕೊಹ್ಲಿ ಅವರು ಕೇವಲ ನೂರ ಎರಡು ಇನ್ನಿಂಗ್ಸ್ಗಳಲ್ಲಿ ಒಂದು ದಾಖಲೆಯನ್ನ ಮಾಡಿರುವಂಥದ್ದು. ಇನ್ನು ಏಕದಿನ cricket ನಲ್ಲಿ ಅತಿ ಹೆಚ್ಚು ಶತಕವನ್ನು ಬಾರಿಸಿದಂಥ ಆಟಗಾರರ ಪೈಕಿ ಸದ್ಯ ಕೊಹ್ಲಿ ಅವರು ಮೂರನೇ ಸ್ಥಾನದಲ್ಲಿರುವಂಥದ್ದು. ಶ್ರೀಲಂಕಾದ ಸನತ್ ಜಯಸೂರ್ಯ ಅವರ ದಾಖಲೆಯನ್ನು ಅವರು ಸರಿಗಟ್ಟಿರುವಂಥದ್ದು. ಸದ್ಯ ವಿರಾಟ್ಗಿಂತ ಅಧಿಕ ಶತಕವನ್ನು ಬಾರಿಸಿದವರು ಅಂದ್ರೆ sachin tendulkar ಹಾಗೂ ರಿಕಿ ಪಾಂಟಿಂಗ್ ಅವರು. sachin tendulkar ಅವರು ನಲವತ್ತೊಂಬತ್ತು ಶತಕವನ್ನು ಬಾರಿಸಿದ್ರೆ ರಿಕಿ ಪಾಂಟಿಂಗ್ ಅವರು ಮೂವತ್ತು ಸೆಂಚುರಿಯನ್ನ ಬಾರಿಸಿರುವಂಥದ್ದು. ಅಷ್ಟೇ ಅಲ್ಲ, ಅತ್ಯಂತ ವೇಗವಾಗಿ ಎಂಟು ಸಾವಿರ ರನ್ನನ್ನು ಪೂರೈಸಿದ ಆಟಗಾರರ ಕೂಡ ಎನ್ನೋ ಹೆಗ್ಗಳಿಕೆಗೆ ಕೊಹ್ಲಿ ಅವರು ಪಾತ್ರರಾಗಿರುವಂಥದ್ದು. ಎಬಿ ಡಿವಿಲಿಯರ್ಸ್ಗಿಂತ ಏಳು ಕಡಿಮೆ ಇನ್ನಿಂಗ್ಸ್ಗಳಲ್ಲಿ ವಿರಾಟ್ ಕೊಹ್ಲಿ ಅವರು ಒಂದು ಎಂಟು ಸಾವಿರ ರನ್ನನ್ನು ಪೂರೈಸಿರುವಂಥದ್ದು. ನಿಮ್ಗೆ ಅನಿಸುತ್ತೆ ಒಂದು ವಿರಾಟ್ ಕೊಹ್ಲಿ ಅವರ ದಾಖಲೆಯ ಬಗ್ಗೆ? ಕೆಳಗಡೆ ಕಾಮೆಂಟಲ್ಲಿ ತಿಳಿಸಿ. ನಿಮಗೆ ಏನಾದರೂ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವಿಡಿಯೋಗಳಿಗೆ Oneindia Kannada YouTube ಚಾನಲ್ಗೆ Subscribe ಮಾಡಿ. ಧನ್ಯವಾದ.